ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದೆ ಮೇಡಮ್. ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರ್ತದೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡುದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಅಂಗಡಿ ಹೆಸರು ಕೇಳಿದ್ರೆ ತುಂಬ ಕನ್ಫ್ಯೂಷನ್ ಮಾಡೋರು ಇರ್ತಾರೆ.
ಹ್ಞೂ
ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ. ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳಲ್ಲ. ನಿಮ್ಗೇನೋ ಕನ್ಫ್ಯೂಷನ್ ಆದರೆ ನಮ್ಮ ನಂಬರಿಗೆ ಕಾಲ್ ಮಾಡಿ. ಜೊತೆಗೆ ನಮ್ಮ ರಥ ಎಂಟ್ರಿಯಾಗೆ ಮೆಟ್ಲು ಹತ್ತಿರಲ್ಲ, ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ಆ ಕಾರ್ನರ್ ಒಂದು ಶುಭ ಮಂಗಳಂ ಅಂತ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಇರುತ್ತೆ. ಅದ್ರ ಪಕ್ಕದಲ್ಲಿ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ. ಎದುರುಗಡೆ ಮೆಟ್ಲು ಸ್ಪಾಟಲ್ಲಿ ಇರುತ್ತೆ ನಮ್ಮ ಬೋರ್ಡು. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸು, ಶುಭಲಕ್ಷ್ಮಿ ಸಿಲ್ಕ್ಸ್ ಎರಡು ಒಂದೇ, ಎರಡು ನಮ್ಮದೇ ಶಾಪು. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ಗೂ ಕೂಡ ನೀವು ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
ನೋಡಿ, ಈ ಸಲ ನಾನೊಂದು ಸಾವಿರ ರೂಪಾಯಿ ರೇಂಜಲ್ಲಿ ಡಿಜಿಟಲ್ ಸಾರಿ ಕೊಡ್ತಾ ಇದ್ದೀನಿ.
Wow,
Complete digital saree, variety ಅಂತೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರಿ, ವೆರೈಟಿ ಅಂತೂ ತುಂಬಾನೇ ಲೇಟೆಸ್ಟ್ ಆಗಿದೆ. ಈ ಕ್ಲಾತ್ನ ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ತೊಗೊಳ್ಳಿ.
yes sir,
variety ಅಂತೂ ಕ್ಲಾಸ್ ಆಗಿದೆ ಮೇಡಮ್. ಇದು ನೋಡಿ, ವೆರೈಟಿ ಅಬ್ಸರ್ವ್ ಮಾಡಿ ಹೇಗಿದೆ ಅಂತ.
ಚೆನ್ನಾಗಿದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಬರುತ್ತೆ. ಎಲ್ಲ ಕಲರ್ಸ್ಗಳು ಲೇಟೆಸ್ಟ್ ಆಗಿದೆ ನೋಡಿ. ತೌಸಂಡ್ ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಮೇಡಮ್ ಇದು. ನೋಡಿ ಹೆಂಗಿದೆ ಆ ಕಲರು, ಕಾಂಬಿನೇಷನ್ಸು, ಡಿಸೈನ್ಸು ನೋಡಿ ಎಲ್ಲ ಸೂಪರ್ ಆಗಿದೆ ಮೇಡಮ್. ಬನ್ನಿ ಖರೀದಿ ಮಾಡಿ ನೋಡಿ.
ಸೊ ಫ್ರೆಂಡ್ಸ್, ಬರೀ ಸಾವಿರ ರೂಪಾಯಿಗೆ ಸೂಪರ್ ಆಗಿರುವಂಥ ಸೀರೆ. ಇದರಲ್ಲಿ ಯಾವ್ದಾದ್ರು ನಿಮಗೆ ಕಲರ್ ಫೇಡು, ಡ್ಯಾಮೇಜು, ಡಿಫೆಕ್ಟ್ ಆಗಿತ್ತಂದರೆ instant piece to piece return ತೊಗೊಂತಾರೆ. Super ಆಗಿರುವಂತಹ ಈ ಸೀರೆ ನಿಮಗೆ ಏನಾದರೂ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ,
ಇನ್ಸ್ಟೆಂಟ್ ಎಕ್ಸ್ಚೇಂಜ್ ಮಾಡೋ ಅವಶ್ಯಕತೆನೇ ಇರಲ್ಲ ಮೇಡಮ್. ಯಾಕಂತಂದ್ರೆ ನಾನು ಪ್ರತಿಯೊಂದು ಸಾರಿನೂ ಕೂಡ ಚೆಕ್ ಮಾಡಿ ಸಾರಿ ಸೇಲ್ ಮಾಡ್ತೀನಿ ಖಂಡಿತವಾಗಿ ಮೇಡಮ್.
ತಗೊಂತಾರೆ. ಎಸ್ ಎಸ್ ನಾನು ನೋಡಿದ್ದೀನಿ ಸರ್ ನಿಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ಅವೈಲೇಬಲ್ ಇದೆ.
ಯಾಕಂತಂದರೆ ಯಾಕಂದರೆ ವಿತೌಟ್ ಚೆಕಿಂಗ್ ಸಾರಿ ಕೌಂಟ್ರಿಗೆ ತೊಗೊಳ್ಳಲ್ಲ ಮೇಡಮ್. ಯಾಕಂದರೆ ಒಂದ್ಸಲ ಕಸ್ಟಮರ್ ತೊಗೊಳೋದು ಮತ್ತೆ ಅವ್ರ ಮನ್ಸಿಗೆ ಬೇಜಾರಾಗಬಾರ್ದು.
ಹಾಂ
ಆ ರೀತಿಯಲ್ಲೇ ನಾನು ಟ್ರೀಟ್ ಮಾಡ್ತೀನಿ.
ಹೌದು,
ದಯವಿಟ್ಟು ಬನ್ನಿ ಖರೀದಿ ಮಾಡಿ.
ಸೂಪರ್. ಸೊ ಮೇನ್ಲಿ ಬಂದ್ಬಿಟ್ಟು ಇವ್ರ ಫೋಕಸ್ ಎಲ್ಲ ಬಂದ್ಬಿಟ್ಟು ಕ್ವಾಲಿಟಿನೇ, ಬ್ಯೂಟಿಫುಲ್ ಆಗಿರುವಂಥ ಕ್ವಾಲಿಟಿ.
ಒಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕಂಪ್ಲೀಟ್ ಡಿಸೈನರ್ ಸಾರಿ ಮೇಡಮ್ ಇದು. ವೆರೈಟಿ ಭಾಳ ಚೆನ್ನಾಗಿ ಬರುತ್ತೆ. ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ ಮೇಡಮ್.
ಸಾವಿರದ
ಈಗೆಲ್ಲ ಇದೇ ಥರ ವೆರೈಟಿ ಇನ್ನೂ ಕಡಿಮೆಗೂ ಕೂಡ ಬಂದ್ಬಿಟ್ಟಿದೆ. ದಯವಿಟ್ಟು ಕಸ್ಟಮರ್ಸ್ ಹತ್ರ ಏನು ಹೇಳ್ತೀನಿ ಗೊತ್ತಾ, ಇದೇ ಥರ ವೆರೈಟಿ ಇದೆ ನೋಡೋಕ್ಕೆ, ಹೆಂಗ್ ಕಡಿಮೆ ಕೊಡ್ತಾವ್ರೆ ಇದನ್ನು ಕೂಡ ನೀವು ಚೆಕ್ ಮಾಡಬೇಕಲ್ವಾ. ಯಾಕಂತಂದ್ರೆ ಕ್ವಾಲಿಟಿ ಚೆಕ್ ಮಾಡಿ, ಕ್ವಾಲಿಟಿ ತುಂಬ ವೇರಿಯೇಷನ್ ಇರುತ್ತೆ ನಿಮಗೆ.
ಎಸ್
ಹಂಗಾಗಿ ಬೆಲೆ ಕಡಿಮೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ದೋಸೆ ತುಪ್ಪದ ದೋಸೆ ಆದರೆ ರೇಟ್ ಜಾಸ್ತಿ ಇರ್ತದೆ, ಆರ್ಡಿನರಿ ಕಳೆಕಾಯಿ ಎಣ್ಣೆ ದೋಸೆ ಆದರೆ ರೇಟ್ ಕಡಿಮೆ ಇರ್ತದೆ. ಹಂಗೇನೆ ಪ್ರತಿಯೊಂದು ಅಷ್ಟೇನೆ, ಯಾಕಂದರೆ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಕ್ವಾಲಿಟಿ ನೋಡಿ ಸ್ಯಾರಿನ ಬೈ ಮಾಡಿ ಅಂತ ಹೇಳ್ತಾ ನೋಡಿ, ಇದೆಲ್ಲ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ. ಮಸ್ತ್ ಇದೆ ಕ್ವಾಲಿಟಿ, ಬನ್ನಿ ಖರೀದಿ ಮಾಡಿ, ಸೂಪರ್ ಸ್ಯಾರೀಸ್.
ಎಸ್, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಸರ್ ಹೇಳಿದಾಗೆ ಕ್ವಾಲಿಟಿ ಡಿಫ್ರೆನ್ಸಲ್ಲೇ ನಿಮಗೆ ಪ್ರೈಸ್ ಕೂಡ ಮೇಲೆ ಕೆಳಗೆ ಇರುತ್ತೆ. ಸೊ ನೀವೆಲ್ಲ ವೀಡಿಯೋದಲ್ಲೂ ನೋಡಿಬಿಟ್ಟು ಸೇಮ್ ಸ್ಯಾರಿ ತಾನೇ, ಇದಕ್ಕೆ ಯಾಕೆ ಇಷ್ಟು ಪ್ರೈಸ್ ಆ ಥರ ಎಲ್ಲ ನೀವು ಅಂದ್ಕೊಳ್ಳೋ ಹಾಗೆ ಇಲ್ಲ. ಸ್ಟೋರ್ ವಿಸಿಟ್ ಮಾಡಿ, ಶುಭಲಕ್ಷ್ಮಿ ಸಿಲ್ಕ್ಸ್ ಬನ್ನಿ, ಟಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ.
ಹೌದು,
ಸೊ ನಾಲ್ಕು ವೀಡಿಯೋ ನೋಡಾದ್ಮೇಲೆ ಐದನೇ ಶುಭಲಕ್ಷ್ಮಿ ನೋಡ್ಬಿಟ್ಟು ನೀವು ಬಂದು ಚೆಕ್ ಮಾಡಿ ಆಮೇಲೆ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟಿ.
ನಿಮಗೆ ಬ್ಲೂ ಕಾಂಟ್ರಾಸ್ಟು ಕಂಪ್ಲೀಟ್ ಕ್ರೇಪಲ್ಲಿ ಹೆವಿ ಕ್ವಾಲಿಟಿ ಸ್ಯಾರಿ ಇದು.
ಹ್ಞೂ ಹ್ಞೂ ಹ್ಞೂ
ಕ್ರೇಪಲ್ಲಿ ಸೂಪರ್ ಆಗಿದೆ ಸ್ಯಾರಿ.
ಹ್ಞೂ
ಬೆಲೆ ಬಂದು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಸಾವಿರದ ಮುನ್ನೂರು. ಓಕೆ,
ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಖತ್ತಾಗಿರೋ ಐಟಮ್ ಇದು.
ನೈಸ್ ಸರ್.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ, ವೆರೈಟಿ ಕೂಡ ಭಾಳ ಭಾಳ ಕ್ಲಾಸ್ ಆಗಿದೆ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರು ಕೂಡ ಸೂಪರ್ ಕಲರ್ಸ್ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಎಲ್ಲ ಹೊಸ ಕಲರ್ಸ್ಗಳು. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು ಹಾಗೆ ನೋಡಿ. ಸೆಲ್ಫ್ ಕೂಡ ಇದೆ ಇದರಲ್ಲಿ.
ಹ್ಞೂ ಸೆಲ್ಫು ಇದೆ, ಕಾಂಟ್ರಾಸ್ಟ್ ಇದೆ.
ವೆರೈಟಿ ಭಾಳ ಚೆನ್ನಾಗಿದೆ ಮೇಡಮ್, ಕೈಯಲ್ಲಿ ಹಿಡಿದ್ರೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು. ಬೆಲೆ ತುಂಬ ರೀಸನಬಲ್ ಆಗಿದೆ, ಬನ್ನಿ ಖರೀದಿ ಮಾಡಿ. Beautiful sarees thousand three hundred rupees ರೇಂಜಲ್ಲಿ ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, thousand three hundred rupees worth ಉಳ್ಳ ಈ ಸೀರೆ ನೀವು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಇರೋ ನಂಬರ್ಗೆ ಕಾಲ್ ಮಾಡಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ.
ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಈಗ ಒಂದು ಕುಚ್ಚಿರ ಸಾರಿ.
ಹ್ಞೂ ಹ್ಞೂ ಎಸ್, ಈ ಟಸಲ್ ಸ್ಯಾರೀಸ್ಗೂ ಸ್ವಲ್ಪ ಫ್ಯಾನ್ಸ್ ಇದ್ದಾರಲ್ಲ ಸರ್?
ಎಸ್ ಮೇಡಮ್, ಹುಡ್ಕೊಂಬರ್ತಾರೆ ಟಸಲ್ಸ್ಗೆ. ಯಾಕಂತಂದ್ರೆ ಟಸಲ್ಸ್ ಕೂಡ ಬಹಳ ನೀಟಾಗಿ ಕಟ್ಟಿದ್ದಾರೆ. ಇದು ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬಾ ಸಖತ್ತಾಗಿದೆ.
ಹ್ಞೂ
ಬರೀ ಸಾವಿರದ ನಾನ್ನೂರು ರೂಪಾಯಿ ಮೇಡಮ್ ಇದು.
ಎಸ್ ಫ್ರೆಂಡ್ಸ್, ಆ್ಯಕ್ಚುಲಾಗಿ ನಾನು ಈ ವಿಷಯನ ಹೇಳಬೇಕು ಅಂತಿದ್ದೆ. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಟಸಲ್ ಸ್ಯಾರಿ ಅಂದರೆ ಅದು ತುಂಬ ಪರ್ಫೆಕ್ಟ್ ಆಗಿರುತ್ತೆ.
ಹೌದು,
ಯೂಶಲಿ ದಾರದಲ್ಲಿ ಹಂಗೆ ಒಂದೇ ಇದು ಸ್ಟಿಚ್ ಹಾಕ್ಸಿ ಆ ಥರ ಎಲ್ಲ ಮಾಡಿರೋದಿಲ್ಲ. ಒಳ್ಳೆ ಕ್ವಾಲಿಟಿ ಟಸಲ್ಸ್ನ ಇವ್ರು ಹಾಕಿರ್ತಾರೆ, ತುಂಬ ಸೂಪರ್ ಆಗಿರುತ್ತೆ. ರೀಸನಬಲ್ ಪ್ಲೈ ಪ್ರೈಸಲ್ಲೇ ಈ ಸೀರೆಗಳೆಲ್ಲ ನಿಮಗೆ ಸಿಕ್ಬಿಡುತ್ತೆ. ಲೈಟ್ ಶೇಡ್ಸು ಇದೆ, ಡಾರ್ಕ್ ಶೇಡ್ಸು ಇದೆ. ಯಾರಿಗಾದ್ರೂ ಬೇಕು ಅಂದರೆ ಈ ಥರ ಬಾರ್ಡರ್ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಥರ ಸಿಕ್ಬಿಡುತ್ತೆ. ಜೊತೆಗೆ
ಮದುವೆ ಮುಂಜಿ ಅಂತ ಏನಾದರೂ ಸ್ಪೆಷಲ್ ಅಕೇಶನ್ಸ್ ಇದ್ರು ಅಂದರೂ ಕೂಡ ನೀವು ಇಲ್ಲೇ ಬಂದು ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ.
ನಮ್ಮ ಆಫರ್ಸ್ನ ಕೂಡ ಮೆನ್ಷನ್ ಮಾಡಿಬಿಡಿ ಮೇಡಮ್ ಹಾಗೆ.
ಹಾಂ, ಎಸ್ ಸರ್, ಎಸ್ ಸರ್.
ಯಾಕಂದರೆ ನಮ್ಮಲ್ಲಿ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ನಿಮಗೆ ನಾವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಜೊತೆಗೆ ಒಂದೂವರೆ ಸಾವಿರ ರೂಪಾಯಿ ಸಾರಿ ಗಿಫ್ಟ್ ಕೊಡ್ತಾ ಇದೀವಿ. ಅದು ನಿಮಗೇನು ಒಂದು ಕೌಂಟರ್ನಲ್ಲಿ ಜೋಡಿಸ್ಬಿಟ್ಟು ಈ ಕೌಂಟ್ರಲ್ಲಿ ನಿಮ್ಗೆ ಗಿಫ್ಟ್ ಇದೆ ತಗೊಳ್ಳಿ ಆ ಥರ ಅಲ್ಲ. ನಿಮ್ಮ ಮನಸ್ಸಿಗೆ ಯಾವ್ದು ಬೇಕು, ನಮ್ಮ ಅಂಗಡಿನಲ್ಲಿ ಯಾವ ಸಾರಿ ಬೇಕಾದ್ರೂ ನೀವು thousand five hundred rupees saree ಕಣ್ಣು ಮುಚ್ಕೊಂಡು ತೊಗೋಬೋದು. ನೀವು ಇದೇ ತೊಗೋಬೇಕು ಅಂತ ಏನು ನಾವು ಕಂಡೀಷನ್ಸ್ ಇಲ್ಲ.
ರೆಸ್ಟ್ರಿಕ್ಷನ್ಸ್ ಇಲ್ಲ. ಎಸ್ ಎಸ್, ಸೊ best ವಿಷಯ ಇದು.
ಖಂಡಿತವಾಗಿಯೂ ಮೇಡಮ್ ಬನ್ನಿ ಖರೀದಿ ಮಾಡಿ. Thousand four hundred rupees.
ಅದು ಮಾತ್ರ ಅಲ್ಲದೆ ಇಲ್ಲಿ ನಿಮಗೆ ಸರ್ವಿಸ್ ಚೆನ್ನಾಗಿರುತ್ತೆ. ನೀವು ಅಂಗಡಿಗೆ ಬಂದರೆ ನೀವು.
Yes, lavender ಹಾಕ್ಬಿಡೋಣ.
ಎಸ್ ಸರ್, ಚೆನ್ನಾಗಿದೆ.
ಸಖತ್ತಾಗಿದೆ ಲ್ಯಾವೆಂಡ್ರ್, ಭಾಳ ಭಾಳ ಚೆನ್ನಾಗಿದೆ ಲ್ಯಾವೆಂಡ್ರ್ ಕಲರು ನೋಡಿ.
ಎಸ್
ಕ್ರೇಪಲ್ಲಿ ಲ್ಯಾವೆಂಡರ್ ಅಂದರೆ ನ್ಯೂ ಕಲೆಕ್ಷನ್ ಮೇಡಮ್ ಇದು.
ಸರ್, ಈ ಸೀರೆ ಹೊಸ ಕಲೆಕ್ಷನ್ ಸರ್, ಸೂಪರ್ ಆಗಿದೆ.
ಆ್ಯಕ್ಚುಲಿ ಇದು ಒಂಥರ ಫುಲ್ ಕ್ರೇಪ್ ಬರಲ್ಲ, ಶಿಫಾನ್ ವಿತ್ ಕ್ರೇಪ್ ಬರುತ್ತೆ.
ಅದಕ್ಕೇನೆ ತುಂಬಾ ಸಾಫ್ಟ್ ಇದೆ ಸೀರೆ.
ಭಾಳ ಭಾಳ ಚೆನ್ನಾಗಿದೆ. ಬೆಲೆ ಬಂದು thousand five hundred rupees madam.
Chiffon crepe friends, ನೋಡಿ ಎಷ್ಟು ಸಾಫ್ಟ್ ಆಗಿ ಸೂಪರ್ ಆಗಿದೆ ಅಂತ, ಸಖತ್ ಗ್ರ್ಯಾಂಡ್ ಆಗಿದೆ.
Chiffon crepe ಡಿಸೈನ್ ನೋಡಿ ಮೇಡಮ್, ಒಂದೊಂದು ಸ ಕಲರ್ಸ್ಗಳು ಸಖತ್ತಾಗಿದೆ. ಬೆಲೆ ಬಂದು thousand five hundred rupees madam, ಸಾವಿರದ ಐನೂರು ರೂಪಾಯಿ.
ವಾವ್, ಇದು ಸಖತ್ತಿದೆ sir. Green with purple combination, lemon ಎಲ್ಲೋಗೆ blue, ಆರೆಂಜ್ಗೆ ಗ್ರೀನ್.
ಇದು ನೋಡಿ madam, ಇದು ನೋಡಿ, ಇದು ನೋಡಿ ಆರೆಂಜ್, ಇದು ನೋಡಿ ಮೇಡಮ್ ರೆಡ್ಡು. ಯಾವ ಕಲರ್ನು ಬಿಡಲ್ಲ ನಾನು ಮಾತೇ ನೋಡಿ.
ಬಿಡ.
ಇದು ಹೆಂಗಿದೆ ನೋಡಿ ಕಲರ್, ಎಲ್ಲ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಸಾರಿ ಮೇಡಮ್ ಇದು, ಸಖತ್ ಸಾರಿ. ಬನ್ನಿ ಖರೀದಿ ಮಾಡಿ
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳು ಬೇಕಾ ಈಗಲೇ ಬಂದು ಪರ್ಚೇಸ್.
ಮೇಡಮ್. ಅವರೇ ನೋಡಿ, ಈ ಸಲ ಒಂದು ಸಖತ್ತಾಗಿರೋ ಐಟಮ್ ತಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈ ಕ್ವಾಲಿಟಿನ ನಾನು ಹೇಳೋದು ಬೇಡ, ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ತೊಗೊಂಡೋಗಿ. ಬೆಲೆ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್, ಸಾವಿರದ ಆರುನೂರು ರೂಪಾಯಿ.
ವಾವ್.
ಮಸ್ತಿದೆ ಮಾತ್ರ ಮೇಡಮ್ ಕ್ವಾಲಿಟಿದು, ಸೂಪರ್ ಕ್ವಾಲಿಟಿ.
ಹ್ಞೂ
ಇದು ಲೋಕಲ್ ಐಟಮ್ ಅಲ್ಲ ಇದು, ಇದು ಬಂದು ಬನಾರಸ್ ಐಟಮ್.
ಹ್ಞೂ
ಬ್ಯೂಟಿಫುಲ್ ಆಗಿದೆ ಕಲರು, ಕಾಂಬಿನೇಷನ್ಸು, ಡಿಸೈನ್ಸು ಸಖತ್ ಸಾಫ್ಟ್ ಆಗಿದೆ.
ಸೀರೆ ಸಖತ್ ಸಾಫ್ಟ್ ಇದೆ sir.
ಕಲರ್ಸು ಸಖತ್ತಾಗಿದೆ ಮೇಡಮ್, ಎಲ್ಲ ಕಲರ್ಸು ಹೊಸ ಕಲರ್ಸ್ಗಳೇ ನೋಡಿ madam,
So friends, brand new collections of Shubhalakshmi silks ತುಂಬ ಚೆನ್ನಾಗಿದೆ. ಈ ಸೀರೆ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Unique variety, unique collections.
ಒಂದಕ್ಕಿಂತ ಒಂದು ಚೆನ್ನಾಗಿ
So ನಿಮ್ಗೇನಾದರೂ ಈ ಸೀರೆಗಳೆಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the best collections in Shubhalakshmi silks.
Colours, combinations. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು ಸಾಫ್ಟ್ ಮೆಟೀರಿಯಲ್ ಒಂದು ಎಂಬೋಸ್ ಸಾರಿ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಸಾರಿ ಎಂಬೋಸ್ಡ್ ಬರುತ್ತೆ With Meena embossed.
Okay. ಹ್ಞೂ
ಸಾರಿ ತುಂಬಾ ಸಾಫ್ಟ್ ಬರುತ್ತೆ. ಬ್ಲೌಸು ಕೂಡ ಗ್ರ್ಯಾಂಡ್ ಬ್ಲೌಸ್ ಮೇಡಮ್. ನೋಡಿ, ಇದು ಬ್ಲೌಸ್ ಬರುತ್ತೆ, ತುಂಬಾ ರಿಚ್ ಆಗಿದೆ ಸಾರಿ.
ಹ್ಞೂ
ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಕಲರ್ಸ್ಗಳೆಲ್ಲ ಕಂಪ್ಲೀಟ್ ಪೇಸ್ಟಲ್ ಕಲರ್ಸೇ ಬರುತ್ತೆ madam, complete pastel colours madam.
wow.
ಇದ್ರಲ್ಲೂ ಕೂಡ ಮೂರ್ನಾಲ್ಕು ಕ್ವಾಲಿಟಿ ಇದೆ, ಇದ್ರಲ್ಲೂ ಕೂಡ ತ್ರೀ ಫೋರ್ ಕ್ವಾಲಿಟೀಸ್ ಬರುತ್ತೆ.
ಹ್ಞೂ three four quality, super sir.
ಹೌದು ಮೇಡಮ್, ಏನು ಗೊತ್ತಾಗಲ್ಲ ಮೇಡಮ್. ಇವಾಗ ಈಗ ಟಿಶ್ಯೂ ಐನೂರು ರೂಪಾಯಿ ಕೊಡ್ತಾರೆ, ಹೆಂಗ್ ಕೊಡ್ತಾರೆ ಐನೂರು ರೂಪಾಯಿ ಸೀರೆ?
ಹಾಂ,
ಉಡಕ್ಕಾಗತ್ತ ಅವಲ್ಲಿ ಅಟ್ಲೀಸ್ಟ್?
ನಿಜ.
ಅದನ್ನ ಯೋಚನೆ ಮಾಡ್ಬೇಕಲ್ವ ನಾವು.
ಇಲ್ಲ ಸರ್, ಆ ಥರನೇ ಆಯಿತು. ಒಂದು ನಮ್ಮ ಮಮ್ಮಿಗೆ ಒಬ್ರು ಗಿಫ್ಟ್ ಕೊಟ್ಬಿಟ್ಟಿದಾರೆ.
ಹಾ ಹಾ
ಸ ಆ ಥರ ಕಡಿಮೆ ಪ್ರೈಸ್ದು ಏನೋ ತೊಗೊಂಡು ಬಂದು ಕೊಟ್ಟಿದ್ದಾರೆ, ಟಿಶ್ಯೂ ಸೀರೆನೆ.
ಓಕೆ,
ತಗೊಂಡು ಒಂದಿನ ಉಟ್ರು, ಅದು ಮುಂದೆ ನಿಲ್ತಾನೇ ಇಲ್ಲ. ಅದು ಅದು ಆ ಅದು ಆ ನೆರಿಗೆನೆ ತಗೊಳಕ್ ಬರ್ತಾ ಇಲ್ಲ.
ಹೆಂಗ್ ನಿಲ್ಲುತ್ತೆ? ಫೈವ್ ಹಂಡ್ರೆಡ್ ರುಪೀಸ್ ಫೋರ್ ಹಂಡ್ರೆಡ್ ರುಪೀಸ್ಗೆಲ್ಲ ಟಿಶ್ಯೂ ಸೀರೆ ಕೊಡ್ತೀನಿ, ಅದು ಯಾವ ರೀತಿ ಕೊಡಕ್ ಸಾಧ್ಯ ಅಂತ ನೋಡಿ.
ಸೀರೆ ಚಿಕ್ಕದಿದೆ, ಸೀರೆ ಚಿಕ್ಕದಿದೆ ಸರ್, ನಾಲ್ಕು ಪ್ಲೀಟ್ಸ್ ಕೂಡ ಬರ್ತಾ ಇಲ್ಲ. ಅಮ್ಮ ತುಂಬಾ ಬೇಜಾರಾಗ್ಬಿಟ್ರು, ಹಿಂಗೂ ಕೊಡ್ಬೇಕಾ ಅಂತ ಇದ್ರು.
ಹೌದು, ಅದಕ್ಕೋಸ್ಕರನೇ ನಾವೇನೇ ಕೇಳ್ತೀವಿ ಅಂತಂದ್ರೆ ನಮ್ಮಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ. ಹಾಗಾಗಿ ನಮ್ದು ಪ್ರೈಸ್ ಕೂಡ ನಿಮಗೆ ಸ್ವಲ್ಪ ಹೈಕಲ್ಲೇ ಇರುತ್ತೆ. ಯಾಕಂದ್ರೆ quality super quality, local quality ಕೊಡಲ್ಲ. ನಂದು quality problem ಆದ್ರೆ ಎನಿ ಟೈಮ್ ತಂದು ವಾಪಸ್ ಕೊಡಿ, ಹೊಸ ಸೀರೆ ತಗೊಂಡೋಗಿ ಸಂತೋಷವಾಗಿ ಕೊಡ್ತೀವಿ.
Yes sir, ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಒಳ್ಳೆ ಕ್ವಾಲಿಟಿ ಬೆಸ್ಟ್ ಕಲೆಕ್ಷನ್ಸ್ ಬೇಕಂದರೆ ಶುಭಲಕ್ಷ್ಮಿ ಸಿಲ್ಕ್ಸ್ನ do visit, checkout.
ನೋಡಿ ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.